ಮುಖ್ಯಮಂತ್ರಿ ಮಾಡ್ತೀರಿ ಅಂತ ಯಾವುದೂ ಇಲ್ಲ ಅಂತ ಮಾನ್ಯ ಖರ್ಗೆ ಸಾಹೇಬ್ರೆ ಹೇಳಿದ್ಮೇಲೆ ಮುಗೀತಲ್ಲ, ಇನ್ನೇನ್ ಬೇಕಾದ್ರೆ ಇಲ್ಲಿ ಗೊಂದಲ ಯಾಕೆ ಸೃಷ್ಟಿ ಮಾಡ್ತಾ ಇದ್ರ?
ಅಲ್ಲ, ಈಗ ಕೇಳಿ ಬರ್ತಾ ಇದೆ
ಇಲ್ಲ ಕೇಳ್
ಯಾರ್ ಕೇ ಎಲ್ಲಿ ಕೇಳಿ ಬರ್ತಾ ಇದಾರೆ?
ದಲಿತ ಪಿಎಂ.
ಸಾಹೇಬ್ರು ಏನಾದ್ರು ಹೇಳಿದಾರ? ಬಹಳ ಸ್ಪಷ್ಟವಾಗಿ ಏನ್ ಹೇಳ್ಬೇಕು ಮೊನ್ನೆ ಹೇಳಿದ್ದಾರೆ. ನಾನು ಹೇಳ್ದಂಗೆ ಅವರ ಹಿಂದಿನ ಒಂದು ಒಂದು ನಿಮಿಷ ಏನ್ ಹೇಳಿದ್ದಾರೆ, ಅದಾದ್ಮೇಲೆ ಒಂದ್ ನಿಮಿಷ ಏನ್ ಹೇಳಿದ್ದಾರೆ ಕೇಳಿ. ಬರೀ ಅದು ಒಂದೇ ವಾಟ್ಸ್ಆ್ಯಪ್ನಲ್ಲಿ ಬಂದಿರೋದು ಅಷ್ಟೇ ಕಟ್ ಮಾಡಿ ಪ್ರಸಾರ ಮಾಡಿದ್ರೆ ಇದೇ ಆಗೋದು.
ಅಲ್ಲ ಸರ್, ವಿಜಯ ವಿಜಯೇಂದ್ರ ಅಲ್ಲ ಸರ್, ವಿಜಯೇಂದ್ರ ಹೇಳ್ತಾರೆ ಇದೇ ಮಾತಿಗೆ.
ಸರ್ ಧರ್ಮಸ್ಥಳ ಸರ್ ಧರ್ಮಸ್ಥಳ ಈಗ ಎಸ್ I T ಇದು ಆಗ್ತಾ ಇದೆ ಸರ್, ಇನ್ನೂ ಹುಡುಕ್ತಾ ಇದ್ದಾರೆ. ಒಂದ್ ನಿಮಿಷ ಇಟ್ಟಿ ಸರ್.
ಏನಾಗಿದೆ? ಹಾ ಹಾ
ಧರ್ಮಸ್ಥಳ ಧರ್ಮಸ್ಥಳ ವಿಷಯದಲ್ಲಿ ಇನ್ನೂ ಹುಡು- ಹುಡುಕ್ತಾ ಇದ್ದಾರೆ, ಅನಾಮಿಕ ಇದ್ರದ್ದು ಇಟ್ಕೊಂಡು ಕಾಡಲ್ಲಿ ಹುಡುಕ್ತಾ ಇದ್ದಾರೆ ಸರ್.
ಈಗ ನೋಡಿ, ನಿನ್ನೆ ಏನೋ ಹದಿಮೂರು ಕಡೆ ವಿಶೇಷ ತಂಡ ಅಧಿಕಾರಿಗಳು ಹೋದಾಗ ಆ ಆ ಪೌರ ಕಾರ್ಮಿಕ ಏನೋ ತೋರಿಸಿದಾರಂತೆ.
ಇವತ್ತು ಹದಿಮೂರು ಕಡೆನೂ ಗುರುತು ಪತ್ತೆ ಮಾಡಿದಾರಂತೆ.
They marked. ಇನ್ನು ಆಗ್ಲಿ, ಇನ್ನ ಈಗ ಪ್ರಾರಂಭ ಆಗಿದೆ ಅಲ್ಲ. ನಾ ಸರ್ಕಾರ ಬಹಳ ಸ್ಪಷ್ಟವಾಗಿದೆ. In light of new evidence, ಹೊಸ ಸಾಕ್ಷಿಗಳು ಏನಾದರೂ ಬಂದ್ರೆ ಯಾರೇ ಎಷ್ಟೇ ಪ್ರಭಾವಿಗಳಿದ್ರು ಕೂಡ ಸರ್ಕಾರ ಏನಿದ್ರು ಕೂಡ ಲೀಗಲಿ ಮಾಡುತ್ತೆ.
ಅಶೋಕ್ ಹೇಳ್ತಾರೆ ಸರ್, ಏನ್ ಕೇರಳ ಇವ್ರದ್ದು ನಿಂತ ಪ್ರಭಾವದಿಂದ ಇಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ ಅಂತ
ಸರ್ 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 ಈಗ
ಯಾರು?
ಆರ್ ಅಶೋಕ್ ಅವ್ರು ಸರ್.
ಆರ್ ಅಶೋಕ್ ಅವ್ರು ಹೋಮ್ ಮಿನಿಸ್ಟರ್ ಇದ್ರಲ್ರಿ, ಕಾನೂನು ಗೊತ್ತಿಲ್ವಾ ಅವರಿಗೆ? ಕಾನೂನು, ಸಂವಿಧಾನ, ಒಂದು ಎಫ್ ಐ ಆರ್ ರಿಜಿಸ್ಟರ್ ಆದ್ರೆ ಏನ್ ಮಾಡ್ಬೇಕು? ಆ ಕೇರಳದವ್ರು ಹೇಳ್ಬಿಟ್ಟು ಮಾಡ್ಬೇಕಂತ ಅಂದ್ರೆ ಇವರು ಕೇರಳದವ್ರು ಹೇಳಿಲ್ಲ ಅಂತ ಮಾಡಿದ್ರ? ಅವ್ರ ಲಾಜಿಕ್ ಪ್ರಕಾರನೇ ಅವ್ರಿಗೇನ್ ಒತ್ತಡ ಇತ್ತು ಮಾಡುವ ಇದು ತನಿಖೆ ಮಾಡಿಸ್ಲಾರ್ದಕ್ಕೆ? ಸುಮ್ನೆ ಏನೇನೋ ಒಬ್ಬ ಜವಾಬ್ದಾರಿಯುತ ವಿರೋಧ ಪಕ್ಷದ ನಾಯಕರಾಗಿ ಲಾಜಿಕಲ್ ಆಗಿ ಮಾತಾಡಿದ್ರೆ ಅವ್ರಿಗೆ ಉತ್ತರ ಕೊಡ್ಬೋದಪ್ಪ. ಬಾಲಿಶ ಹೇಳಿಕೆಗಳು ಕೊಟ್ಕೊಂಡಿದ್ರೆ ಅದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಆಗಕ್ಕಾಗಲ್ಲ.
ಅಸಹಾಯಕ ಅಸಹಾಯಕತೆ
ಸರ್ ಸರ್ ಅಧಿಕಾರ ಕೊಟ್ಟಿದ್ದು ಆಡಳಿತ ನಡೆಸೋಕಂತೆ, ಹೋಲಿಕೆ ಮಾಡಕ್ಕಲ್ಲ ಅಂತ ಹೇಳಿದ್ದಾರೆ
ಅಲ್ಲ ಅಲ್ಲ ಅಲ್ಲಲ್ಲ ಖರ್ಗೆ ಸರ್, ಖರ್ಗೆ ಸಾಹೇಬರು ತಮ್ಮ ಅಸಹಾಯಕತೆನ ತೋಡ್ಕೊಂಡಿದ್ದಾರಂತ ವಿಜಯೇಂದ್ರ
ಅಸಹಾಯಕತೆ ತೋರ್ಕೊಂಡ್ರು ಅಂತ ವಿಜಯೇಂದ್ರದ ಆರೋಪ ಅವತ್ತು.
ಪಾಪ ವಿಜೇಂದ್ರ ಅವರು, ಅವ್ರ ತನ್ ಪೂಜಿ ಅಪ್ಪಾಜಿ ಅವರು ಯಾಕೆ ಕಣ್ಣೀರ್ ಹಾಕಿ ಸ್ಟೇಜಿಂದ ಇಳಿದ್ರು ಅಂತ ಫಸ್ಟ್ ಹೇಳಿ. ಖರ್ಗೆ ಸಾಹೇಬ್ರು ಯಾವತ್ತು ರಾಜಕೀಯ ಹುದ್ದೆಗಳಿಗೆ ಕಣ್ಣೀರ್ ಹಾಕ್ದವ್ರಲ್ಲ, ಹಾಕೋರು ಅಲ್ಲ, ಆಯ್ತಾ?
ಅಸಹಾಯಕತೆ ತೋಡ್ಕೊಂಡ್ರಂತ.
ಫಸ್ಟ್ ಯಾಕೆ ಅಸಹಾಯಕರಾಗೆ ಕಣ್ಣೀರ್ ಹಾಕಿ ಸ್ಟೇಜ್ ಬಿಟ್ಟು ಹೋದ್ರು ಅದು ಹೇಳಿ ಫಸ್ಟ್.
ಸರ್.
ಯಾಕ ಇವೆಲ್ಲಾನು ಕೂಡ ವಿಜೇಂದ್ರ ಅವರು ಫಸ್ಟ್ ಇತಿಹಾಸ ನೋಡಿ.
ಅಧಿಕಾರ
ನೀವು ಮುಖ್ಯ ಪೂಜಿ ಅಪ್ಪಾಜಿ ಅವರು ಮುಖ್ಯಮಂತ್ರಿ ಆದಾಗೆಲ್ಲ ಕಣ್ಣೀರೇ ಹಾಕಿದ್ದು. ಕುಮಾರಸ್ವಾಮಿ ಅವರು ಅನ್ಯಾಯ ಮಾಡಿದ್ರು ಅಂತ ಕಣ್ಣೀರ್ ಹಾಕೊಂಡು ಎಲ್ಲಾ ಕಡೆ ಓಡಾಡಿದ್ರು, ಮುಖ್ಯಮಂತ್ರಿ ಆದ್ರು. ಅದಾದ್ಮೇಲೆ ಮತ್ತೊಮ್ಮೆ ಶೆಟ್ಟರ್ ಯಾರು ನಿಮ್ ಸದಾನಂದ ಗೌಡ್ರಾದ್ರು, ಶೆಟ್ಟರ್ ಅವರಾದ್ರು, ಮತ್ತೆ ಹತ್ಕೋತಾ ಹೋದ್ರಿ ಡೆಲ್ಲಿಗೆ, ಮತ್ತೆ ಮಾಡಿದ್ರು, ಮತ್ತೆ ಇಳಿಸಿದ್ರು. ಈ ಸರಿನೂ ಆದಾಗ ಏನಾಯ್ತು? ಬೊಮ್ಮಾಯಿರಿಗೆ ಮಾಡ್ಬೇಕಾದ್ರೆ ವಿಧಾನಸೌಧ ಬ್ಯಾಂಕ್ವೆಟ್ ಹಾಲ್ ನಲ್ಲಿ ನೀವು ಕಣ್ಣೀರಿಟ್ಟು ಇಳಿಸ್ರಲ್ಲಪ್ಪ ಪೂಜೆ ಅಪ್ಪಾಜಿ ಅವರಿಗೆ, ಅದು ಅದ್ರ ಬಗ್ಗೆ ಮಾತಾಡಿ ಫಸ್ಟ್.
ಈಗ ರಮ್ಯಾ
ಸರ್ ಇವತ್ತಿಂದ ಇವ್ರು sir
ಸರ್ ಸರ್ ಸರ್
Ramya ಅವ್ರಿಗೆ ಸರ್ social ಮೀಡಿಯಾದ ರೇಣುಕಾ ಸ್ವಾಮಿ ಕೊಲೆಗೆ ನ್ಯಾಯ ಬೇಕಂತ
M L A meeting ಇದೆ ಸರ್.
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್.
ಕೇಳಿದಂತ ರಮ್ಯಾ ರಮ್ಯಾ ಅವರು
ಅದು
ಸರ್ ಇವತ್ತು ಎಂ ಎಲ್ ಎ ಮೀಟಿಂಗ್ಸ್ ಇದೆ ಸರ್, ಸಿ ಎಂ ಅವ್ರದ್ದು ಎಲ್ಲ ಎಂ ಎಲ್ ಎಗಳು ಮೀಟಿಂಗ್ ಮಾಡ್ತಿದ್ದಾರೆ. ಇವತ್ತು ಡಿ ಸಿ ಎಂ ಅವರು ಕರೆದಿಲ್ಲ ಅನ್ನೋದು.
ಈಗ ಇಲ್ಲ, ಒಂದ್ ನಿಮಿಷ.
ನೀನು
ಈಗ
ಒಂದ್ ನಿಮಿಷ ಒಂದ್ ನಿಮಿಷ.
ಮುಖ್ಯಮಂತ್ರಿಗಳು ಶಾಸಕರಿಗೆ ಕರೆದಿ ಮಾತಾಡೋದ್ರಲ್ಲಿ ತಪ್ಪೇನಿದೆ? ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ. ನಮ್ಮ ಉಸ್ತುವಾರಿ ಸಚಿವರು ಸಾರಿ ನಮ್ಮ ಉಸ್ತುವಾರಿ ಅವರು ರಣದೀಪ್ ಅವ್ರು ಬಂದು ನಮ್ಮ ಮೌಲ್ಯಮಾಪನ ಮಾಡಿದ್ರು ತೊಂದ್ರೆ, ಮುಖ್ಯಮಂತ್ರಿಗಳು ಅಹವಾಲ ಸ್ವೀಕಾರ ಮಾಡಿದ್ರು ತೊಂದ್ರೆ. ಏನ್ ಮಾಡೋದಂದ್ರೆ ಏನ್ ಮಾಡ್ಬೇಕು? ನಾವು ಹೋಗಿ ಏನ್ ಕೇಶವ ಕೃಪೆಗೆ ಹೇಳ್ಬೇಕಾ?
ಅಲ್ಲ, ಡಿ ಸಿ ಎಂ.
ಹಾ.
ಅವ್ರಿಗೆ ಆಹ್ವಾನ ಇಲ್ಲ ಅಂತ ಡಿ ಕೆ she ಅವರು ಆರೋಪ ಮಾಡ್ತಾರೆ.
ಯಾರು ಹೇಳಿದ್ದು? ಯಾರು ಹೇಳಿದ್ದು? ಎಲ್ಲ ಪ್ರೋಗ್ರಾಮಿಗೂ by default D C M ಅವರಿಗೆ ಆಹ್ವಾನ ಇದ್ದೇ ಇರ್ತದೆ.
ಬಟ್ ಈಗ ಥ್ರೆಟ್ ರಮ್ಯಾ ಅವರಿಗೆ ಜಾಸ್ತಿ ಆಗ್ತಾ ಇದೆ ಸರ್ ಸೋಷಿಯಲ್ ಮೀಡಿಯಾದ ಮುಖಾಂತರ.
ನಂಗೆ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಏನು ನನಗೆ ಅದು ಗೊತ್ತಿಲ್ಲ, ನನಗೆ ಈ ವಿಚಾರ ಗೊತ್ತಿಲ್ಲ ಸೀರಿಯಸ್ಲಿ.
ಅಲ್ಲ, ಅವ್ರಿಗೆ ಥ್ರೆಟ್ ಆಗ್ತಾ ಇದೆ.